ಹೆಂಗೂ ಎರಡು ದಿವಸ ಎಸ್ ಎಂ ಕೃಷ್ಣ ಅವ್ರ ನಿಧನದಿಂದ ಹೋಗ್ಯದ.
ಸಭಾಪತಿಗಳೇ, ಉತ್ತರ ಕರ್ನಾಟಕದ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಆಗಿಲ್ಲ,
ನೋಡಿ, ಉತ್ತರ ಕರ್ನಾಟಕ ಭಾಗದ ಚರ್ಚೆನೇ ಆಗಿಲ್ಲ ಇಲ್ಲಿ.
ಚರ್ಚೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಸಾಕಷ್ಟು ವಿಷಯಗಳು ಹಾಗೆ ಪೆಂಡಿಂಗ್ ಇದ್ದಾವೆ.
ಅಧಿವೇಶನ ಕರೆದಿರತಕ್ಕಂಥ ಉದ್ದೇಶ ಅಧಿವೇಶನ ಕರೆದಿರತಕ್ಕಂಥ ಉದ್ದೇಶನೇ ಆಗಿಲ್ಲ.
ಒಂದು ವಾರ ಒಂದು ವಾರ ಎಕ್ಸ್ಟೆಂಡ್ ಮಾಡಿ, ಒಂದು ವಾರ ಎಕ್ಸ್ಟೆಂಡ್ ಮಾಡಿ ಸಭೆ ಸಭಾಪತಿಗಳೇ.
ಎಲ್ಲ ಸದಸ್ಯರು ಉತ್ತರ ಕರ್ನಾಟಕ ಭಾಗದ ಬಗ್ಗೆ ಚರ್ಚೆ
ಏನು ಚರ್ಚೆ ಆಗಿಲ್ಲ.
ಮತ್ತು ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ ರಜೆಗಳು ಹಿಂಗೆಲ್ಲ ಬಂದಿರೋದ್ರಿಂದ ಒಂದು ವಾರ ಎಕ್ಸ್ಟೆಂಡ್ ಮಾಡಿ ಸಭಾಪತಿಗಳೇ,
ಮಾಡ್ಬೇಕು ಅಂತೇಳಿ ನಾವು ಸಭೆಯಲ್ಲಿ ತೀರ್ಮಾನ ಮಾಡಿದ್ವಿ. ಏನು ಚರ್ಚೆ ಆಗಿಲ್ಲ. ಅಟ್ಲೀಸ್ಟ್ ಸೋಮವಾರದಿಂದ ಸೋಮವಾರದಿಂದ ಒಂದು ವಾರ ಸದನ ನಡೆಯಕ್ಕೆ ಅವಕಾಶ ಮಾಡಿಕೊಡಿ.
ಅವಕಾಶ ಮಾಡಿಕೊಡಿ.
ಮಾನ್ಯ ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ,
ಪ್ರಕಟಣೆ
ನಮಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನೋದೇ ನಮ್ಮ ಬೇಸರ.
ಹತ್ತುವರೆಗಿತ್ತು, ನಂದ ಒಂದು ಕಾರ್ಯಕ್ರಮ ಇತ್ತು, ಅದ್ರ ಸಲುವಾಗಿ ಬಂದಿರಿ ಎಲ್ಲರೂ ದಯಮಾಡಿ ಕ್ಷಮೆ ಮಾಡಬೇಕು.
ಹ್ಞೂ ಸರ್. ನಮ್ಗೆ ಹೇಳಿದ್ರೆ ಅಂದ್ರೆ ನಾವೇ ಹತ್ತುವರೆಗೆ ನಾವು ಬರ್ತಿದ್ದೀವಲ್ಲ, ನಾವು
ಅಲ್ಲ, ನಮ್ಗೆ ಹೇಳಿದ್ರೆ ನಾವು ನಿಮ್ ಜೊತೆ ಕೂತ್ಕೋತಾ ಇದ್ವಲ್ಲ
ನಾನು
ಕೂಡ್ತಿದ್ದೀವಲ್ಲ ನಿಮ್ಮ ಜೊತೆಯಲ್ಲಿ,
ಸಭಾಪತಿಗಳೇ, ನಿಮ್ ನಿಮ್ದು ನಾವು ನೋಡ್ತಾ ಇದ್ವಿ,
ಮಾಡಿ ಎಲ್ಲ ಅದನ್ನು ಆರ್ಗನೈಸ್
ನೋಡ್ತಾ ಇದ್ದೀವಿ.
ನಮ್ಗೆ ಮಾಹಿತಿ ಇರ್ಲಿಲ್ಲ.
ಆರ್ಗನೈಸ್ ಮಾಡಿದವ್ರು ಬೇರೆ, ನನಗೆ ಗೊತ್ತು, ಬೇರೆಯವ್ರು ಮಾಡಿದ್ದು, ದಯಮಾಡಿ ಕ್ಷಮಿಸಬೇಕು.
ಮಲ್ಕ ಮಲ್ಕಾ
ಹೋದ ವಾರನು ನಾಲ್ಕು ದಿವಸ ಹೋಯ್ತು.
ಯಾಕೆಂದ್ರೆ ಸಭಾಪತಿಗಳೇ,
ಅಲ್ಲ, ಈಗ ಹೆಂಗೂ ಎರಡು ದಿವಸ ಎಸ್ ಎಂ ಕೃಷ್ಣ ಅವ್ರ
ಅಟ್ಲೀಸ್ಟ್
ಉತ್ತರ ಕರ್ನಾಟಕದ
ನಿಧನದಿಂದ ಹೋಗ್ಯದ,
ನೋಡಿ, ಉತ್ತರ ಕರ್ನಾಟಕ ಭಾಗದ ಚರ್ಚೆನೇ ಆಗಿಲ್ಲ ಇಲ್ಲಿ.
ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಆಗಿಲ್ಲ, ಸಾಕಷ್ಟು ವಿಷಯಗಳು
ಚರ್ಚೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಅಧಿವೇಶನ ಕರೆದಿರತಕ್ಕಂಥ ಉದ್ದೇಶ ಅಧಿವೇಶನ ಕರೆದಿರತಕ್ಕಂಥ ಉದ್ದೇಶನೇ ಆಗಿಲ್ಲ.
ಹಾಗೆ ಪೆಂಡಿಂಗ್ ಇದ್ದಾವೆ. ಒಂದು ವಾರ ಒಂದು ವಾರ ಎಕ್ಸ್ಟೆಂಡ್ ಮಾಡಿ, ಒಂದು ವಾರ ಎಕ್ಸ್ಟೆಂಡ್ ಮಾಡಿ ಸಭೆ ಸಭಾಪತಿಗಳೇ.
ಎಲ್ಲ ಸದಸ್ಯರು ಉತ್ತರ ಕರ್ನಾಟಕ ಭಾಗದ ಬಗ್ಗೆ ಚರ್ಚೆ
ಏನು ಚರ್ಚೆ ಆಗಿಲ್ಲ.
ಮತ್ತು ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ ರಜೆಗಳು ಹಿಂಗೆಲ್ಲ ಬಂದಿರೋದ್ರಿಂದ ಒಂದು ವಾರ ಎಕ್ಸ್ಟೆಂಡ್ ಮಾಡಿ ಸಭಾಪತಿಗಳೇ,
ಮಾಡ್ಬೇಕು ಅಂತೇಳಿ ನಾವು ಸಭೆಯಲ್ಲಿ ತೀರ್ಮಾನ ಮಾಡಿದ್ವಿ. ಏನು ಚರ್ಚೆ ಆಗಿಲ್ಲ. ಅಟ್ಲೀಸ್ಟ್ ಸೋಮವಾರದಿಂದ ಸೋಮವಾರದಿಂದ ಒಂದು ವಾರ ಸದನ ನಡೆಯಕ್ಕೆ ಅವಕಾಶ ಮಾಡಿಕೊಡಿ.
ಅವಕಾಶ ಮಾಡಿಕೊಡಿ. ಯಾಕೆಂತ ಹೇಳಿದ್ರೆ ಜನರ ಅಹವಾಲುಗಳು ತುಂಬಾ ಇದೆ, ಸಾಕಷ್ಟು ವಿಷಯಗಳು ಚರ್ಚೆ ಆಗ್ಬೇಕಾಗಿದೆ.
ಕಾನೂನು ಸಚಿವರು ತಾವು ಇಲ್ಲೇ ಇದ್ದೀರಾ, ಒಂದು ವಾರಕ್ಕೆ ಅವಕಾಶ ಮಾಡಿ ಸರ್ಕಾರ.
ಒಂದು ವಾರ ಸೋಮವಾರದಿಂದ ಶನಿವಾರದವರೆಗೆ.
ಹೋದ ವಾರನು ನಾಲ್ಕು ದಿವಸ ಹೋಯ್ತು, ಇವತ್ತು ಅರ್ಧ ದಿವಸ ಹೋಯ್ತು, ನಾಲ್ಕು ಅರ್ಧ ದಿವಸ, ಏನು ಕೆಲಸ ಆಗಲ್ಲ. ಏನು ಇಲ್ಲಿ ಚರ್ಚೆನೇ ಶುರುವಾಗಿಲ್ಲ. ಉತ್ತರ ಕರ್ನಾಟಕ ಭಾಗದ ಚರ್ಚೆ ಮಾಡ್ಬೇಕಾಯ್ತು.
ಸಭಾಪತಿಗಳೇ, ತಮ್ಮ ಕಚೇರಿಯಲ್ಲಿ ಮಾತಾಡ್ಲಿ, ಈಗ ಇರೋ ಸಮಯ ಯಾಕೆ ಹಾಳು ಮಾಡೋದು?
ಉತ್ತರ ಕರ್ನಾಟಕದ ಏನು ಚರ್ಚೆನೇ ಆಗ್ಲಿಲ್ಲ. ಕಲ್ಯಾಣ ಕರ್ನಾಟಕ ಜ್ವಲಂತ ಸಮಸ್ಯೆಗಳಿದಾವೆ. ಬಸವರಾಜರು ತಾವು ಕಲ್ಯಾಣ ಕರ್ನಾಟಕದವರು, ಸಭಾನಾಯಕರು, ಒಂದು ಚರ್ಚೆ ಆಗ್ಲಿಲ್ಲ.
ಸಭಾಪತಿಗಳೇ ಸಭಾಪತಿಗಳೇ, ತಮ್ಮಲ್ಲಿ ಮನವಿ, ಬೇಕಾದ್ರೆ ಕರೆದು ತಮ್ಮ ಕಚೇರಿಯಲ್ಲಿ ಚರ್ಚೆ ಮಾಡಿ.
ಅಲ್ಲ ಅಲ್ಲ
ಈಗ ಇರೋ ಸಮಯ ಯಾಕೆ ವ್ಯರ್ಥ ಮಾಡೋದು?
ಕರೀಲಿ,
ಇಲ್ಲ ಸರ್,
ಕರೀಲಿ,
ಬಿ ಎಸ್ ಸಿ ಮೀಟಿಂಗ್ ಕರೀಲಿ.
ಆಯ್ತಾಯ್ತು ಆಯ್ತಾಯ್ತು ಬಿಡಿ, ಆಯ್ತು ಬಿಡಿ, ಆಯ್ತು
ಮಾತಾಡಿ ಅಲ್ಲಿ. ಇಲ್ಲಿ ಇರೋ ಟೈಮ್ ಈಗ ಲೇಟ್
ಮಾನ್ಯ
ಆಯ್ತು ಬಿಡಿ ಇವರೇ.
ಆಗಿದೆ, ಲೇಟ್ ಆಗಿರೋದನ್ನ ಮತ್ತೆ ಯಾಕೆ ಸಮಯ ಹಾಳು ಮಾಡೋಣ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅಲ್ಲೇ ಬಿ ಎಸ್ ಸಿ ಅಲ್ಲಿ
ಅಲ್ಲಲ್ಲ, ನಾವು ಹಾಳು ಮಾಡ್ತಾ ಇಲ್ಲ.
ಏ ಶರವಣ್
ಯಾಕೆ ಹಾಳು ಅಂತೀರಿ?
ಆಯ್ತಪ್ಪ, ಆಯ್ತಪ್ಪ.
ನಾವು ನಮ್ಮ ಮನವಿ ಕೇಳ್ಕೊತಾ ಇದೀವಿ,
ಶರವಣ್
ಶರವಣ ಅವರೇ, ಶರವಣ್ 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 ಒಂದು ಒಂದು
ಪೀಠಕ್ಕೆ ನಾವು ಕೇಳ್ಕೊತಾ ಇದೀವಿ, ಪ್ರಾರ್ಥನೆ ಮಾಡ್ತಾ ಇದೀವಿ. ಹಾಳು ಮಾಡ್ತೀವಿ ಅಂತ ಯಾಕೆ ಹೇಳ್ತೀರಿ ನೀವು?
ಶರವಣ್ ಒಂದು ನಿಮಿಷ ಒಂದು ನಿಮಿಷ ಕೂಡಿ.
ವಲ್ಲಾಪುರವರು ತಾವು ಏನು ವಿಷಯ ಎತ್ತಿದ್ರಿ, ಅದಕ್ಕೆ ನಾವು ಯಾರೂ ಅಲ್ಗಳೇ ಇಲ್ಲ.
ಸರ್ಕಾರ.
ಆಮೇಲೆ ಏ ಅದು ಹಂಗಾತ್ ಹಿಂಗಾತ್ ಪ್ರಶ್ನೆ ಇಲ್ಲ. ನಾನು ವಿರೋಧ ಪಕ್ಷದ ನಾಯಕರು, ಚೀಫ್ ವಿಪ್ ಅವರು, ಸನ್ಮಾನ್ಯ ಸಭಾನಾಯಕರು, ನಾವೆಲ್ಲ ಇದ್ವಿ. ಒಂದು ಅವ್ರದ್ದು ಕಾರ್ಯಕ್ರಮ ಇತ್ತು.
ಸೋಲಿಲ್ಲದ ಸರ್ದಾರ ಚಿತ್ರವನ್ನು ಇವತ್ತು ಬಿಡುಗಡೆ ಮಾಡಿದರು. ಅದರಲ್ಲಿ ನಾವು ಸಮಯ ಪ್ರಜ್ಞೆಯನ್ನು ಸ್ವಲ್ಪ ಕಳ್ಕೊಂಡು ಒಂದು ಹತ್ತಿಪ್ಪತ್ತು ನಿಮಿಷ ಹೆಚ್ಚು ಭಾಷಣ ಮಾಡಿದ್ದೀವಿ ನಾವು. ಹಾಗಾಗಿ ನಾವೇನು ಪಾಲ್ಗೊಂಡಿದ್ವಿ, ನಾವು ಪಾಲ್ಗೊಂಡವರಿಂದ ಸ್ವಲ್ಪ ಚ್ಯುತಿ ಆಗಿದೆ, ಅದನ್ನು ತಾವು ಮನ್ನಿಸ್ತೀರಿ. ಆದರೆ ಈಗ ಮತ್ತೆ ಸಮಯ ಮತ್ತೆ ಸಮಯ ಮತ್ತೆ ಸಮಯ ಮತ್ತೆ ಸಮಯ ಹಾಳು ಮಾಡೋದು ಬೇಡ. ಮತ್ತೊಂದು ಗಂಟೆ ಬೇಕಾದ್ರೆ ಮತ್ತೆ ಹೆಚ್ಚಿಗೆ ನಾವು ಚರ್ಚೆ ಮಾಡೋಣ. ನಮಸ್ಕಾರ.
ಮಾನ್ಯ ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ,
ಪ್ರಕಟಣೆ.
ನಮಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನೋದೇ ನಮ್ಮ ಬೇಸರ.
ಅದಕ್ಕೆ ಈ ಉತ್ತರ ಕರ್ನಾಟಕ, ತಾವು ಉತ್ತರ ಕರ್ನಾಟಕದವ್ರು ಅದ್ರಿ, ಚರ್ಚೆ ಆಗಿಲ್ಲ ಯಾವ ಉತ್ತರ ಕರ್ನಾಟಕದ ಕಲೆ.
ಸುನೀಲ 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 ಸಾಕು, ನೀ ದಿನ ಬಂದು ಕುತ್ಕೋ, ನೀ ಮೊದಲು ದಿನ ಬಂದು ಕುತ್ಕೋ ಇಲ್ಲಿ.
ಸರ್ ಒಂದ್ ನಿಮಿಷ ಸರ್, ತಮ್ಮ ಮುಖಾಂತರನೇ ಅವ್ರಿಗೆ ಹೇಳ್ತೀನಿ ಸರ್. ಹಾ ಸರ್, ತಮ್ಮ ಮುಖಾಂತರನೇ ಅವ್ರಿಗೆ ಹೇಳ್ತೀನಿ, ಉತ್ತರ ಕರ್ನಾಟಕದ ಏನೂ ಚರ್ಚೆ ಆಗಲಿಲ್ಲ ಸರ್.
ಅದನ್ನು ನೀನು ನೋಡೋದೇ ಇಲ್ಲ ಸದನದಲ್ಲಿ, ಕಂಡೇ ಇಲ್ಲ ನಮ್ಗೆ, ಯಾವಾಗ ಕಾಣ್ತಿ.
ಕಲ್ಯಾಣ ಕರ್ನಾಟಕದ ಉತ್ತರ ಕರ್ನಾಟಕದ ಏನೂ ಚರ್ಚೆ ಆಗಲಿಲ್ಲ.
ಆಯ್ತು ಆಯ್ತು, ಒಂದು ನಿಮಿಷ ಕೇಳಿ, ಕೇಳು ಕೇಳ ಕೇಳಕ್ ಕಲಿಯಪ್ಪ, ಕೇಳು.
ಇದು ಬೆಳಗಾವಿಯಲ್ಲಿ ಸದನ ನಡೆದ್ರೂ ಕೂಡ ನಮ್ಗೇನು ಉಪಯೋಗ ಆಗಲಿಲ್ಲ ಅಂತ ಅನಿಸ್ತಾ ಇದೆ. ಜನರು ನಮ್ಮನ್ನು ಕೇಳ್ತಾ ಇದ್ದಾರೆ.
ನೋಡಿ, ನನ್ನ ಕೆಲಸ ಸದನವನ್ನು ನಡೆಸೋದು. ಸರ್ಕಾರ ಏನು ತೀರ್ಮಾನ ಆ ತೀರ್ಮಾನದ ಸದನ ನಡೆಸೋ ಜವಾಬ್ದಾರಿ ನಂದು. ಸರ್ಕಾರ ಅದಕ್ಕೆ ಉತ್ತರ ಹೇಳಿದೆ, ಆಗಲೇ ಸದನ ನಡೆಸೋ ಕೆಲಸ ನಡೆಸ್ತೀನಿ. ತಾವೇನು ಹೇಳ್ತೀರಿ ಹೇಳಿ, ಅವ್ರ ಸರ್ಕಾರಕ್ಕೆ
ಎಕ್ಸ್ಟೆನ್ಷನ್ ಕೊಡ್ರಿ ಸರ್. ನಮ್ದು ವಿನಂತಿ, ಎಲ್ಲ ಸದಸ್ಯರ ವಿನಂತಿ ಏನಂದ್ರೆ ಇನ್ನೂ ಒಂದು ವಾರ ಎಕ್ಸ್ಟೆನ್ಷನ್ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ.
ಆಯ್ತು. ನಿಮ್ಮ ವಿನಂತಿಯನ್ನು ಸರ್ಕಾರಕ್ಕೆ ಮುಟ್ಟಿದೆ ಸರ್.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ, ಒಂದೇ ಒಂದು ಒಂದೇ ಒಂದು
ಪ್ರಕಟಣೆ. ಮಾನ್ಯ ಸಭಾಧ್ಯಕ್ಷರಿಂದ ಈ ಮುಂದಿನ ಆದೇಶ ಬಂದಿರುತ್ತದೆ. ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮಗಳ ಒಂದೂರ ನಾಲ್ಕನೇ ನಿಯಮದ ಮೇರೆಗೆ ವಿಧಾನಸಭೆಯು ಕರ್ನಾಟಕ ಪ್ರವಾಸೋದ್ಯಮ ರೂಪ ವ್ಯಯಗಳ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ತಿದ್ದುಪಡಿಯೊಂದಿಗೆ ಹಾಗೂ ಕೆಳಕಂಡ ವಿಧೇಯಕವನ್ನು ಯಾವುದೇ ತಿದ್ದುಪಡಿಯಿಲ್ಲದೆ ಅಂಗೀಕರಿಸಲಾಗುತ್ತೆಂದು ಮತ್ತು ಸದರಿ ವಿಧೇಯಕಗಳಿಗೆ ವಿಧಾನಪರಿಷತ್ ಸಹಮತಿ ನೀಡಬೇಕೆಂದು ಕೋರುತ್ತಾರೆ. ಒಂದು, ಕರ್ನಾಟಕ ಭೂಕಂದಾಯ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು. ಎರಡು, ಕರ್ನಾಟಕ ತೆರಿಗೆ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು. ಕರ್ನಾಟಕ ಕಾರ್ಮಿಕ ಕಲ್ಯಾಣ ನಿಧಿ ಎರಡು ಸಾವಿರದ ಇಪ್ಪತ್ನಾಲ್ಕು. ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು. ಕರ್ನಾಟಕ ಧನ ವಿನಿಯೋಗ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು. ಸಿವಿಲ್ ಪ್ರಕ್ರಿಯೆ ಸಂಹಿತೆ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು. ಕರ್ನಾಟಕ ಮೋಟಾರು ವಾಹನಗಳ ತೆರಿಗೆ ನಿರ್ಧಾರ ನಿರ್ಧಾರಣೆ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು.
ಸರ್ಕಾರನ ಕೇಳ್ಬೋದು, ತಮ್ಮಲ್ಲಿ ವಿನಂತಿ ಮಾಡಿದ್ರೆ ಸರ್ಕಾರನ ಮಾಡಕ್ಕಾಗತ್ತೆ?
ಇಲ್ಲ, ಸರ್ಕಾರನಲ್ಲ ಸರ್ಕಾರ ಅಲ್ಲ, ಬೇರೆಯವ್ರು ಮಾಡಿದ್ರು, ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ರು ಅಂತ ಆ ಟೈಮ್ ಇಟ್ಕೊಂಡಿದ್ರು, ಅದು ಸರಿಯಾದಲ್ಲ ಅಂತ ಹೇಳಿದ್ರು. ಅದಕ್ಕೆ ಹೇಳಿದ್ದೀನಿ ನಾ, ದಯಮಾಡಿ ಕ್ಷಮೆ ಮಾಡ್ಬೇಕಂತ.
ಮಾನ್ಯ ಸಭಾಪತಿಯವರೇ, ಮಾನ್ಯ ಸಭಾಪತಿಯವರೇ, ನಾವು ಅಲ್ಲ ಲಾಂಜಲ್ಲಿ ಒಂದೂವರೆ ಗಂಟೆ ಎರಡು ಗಂಟೆ ಇದ್- ಇದ್ವಿ ಈ ಸಲ.
ನಮಗೂ ಅವಕಾಶ ಕಲ್ಪಿಸ್ಕೊಟ್ಟಿದ್ರೆ ಚೆನ್ನಾಗಿರೋದು.
ಯಾವಾಗ್ಲೂ ಲಾಂಜಲ್ಲಿ ಹೋಗಿ ಕೂರ್ತೀವಿ. ನಮಗೆ ಇಲ್ಲಿ ಕಾಫಿ ಟೀ ಬಿಟ್ರೆ ಬೇರೆ ಏನು ಇಲ್ಲ ಸಭಾಪತಿಗಳೇ. ನಾನು ನಿನ್ನೆ ವಿಧಾನಸಭೆಗೆ ಹೋಗಿದ್ದೆ. ನಾನು ಅಲ್ಲಿ ಹೋದ್ರೆ ಆ, ಏನೋ ಪಾನಿಪುರಿಯಿಂದ ಹಿಡಿದು ಪಾನಿಪುರಿಯಿಂದ ಇದ್ದು ಹಿಡಿದು ಆಮ್ಲೆಟ್ ತನಕ ಎಲ್ಲದೂ ಇತ್ತಲ್ಲಿ. ನಮಗೇನು ಇಲ್ಲ ಇಲ್ಲಿ ಫೆಸಿಲಿಟೀಸ್. ನಾವು ಬೆಳಿಗ್ಗೆ ಬಂದ್ರೆ ಸಭಾಪತಿಗಳೇ ರಾತ್ರಿ ತನಕ ಎಲ್ಲೂ ಹೋಗಲ್ಲ ನಾವು.
ಅರುಣ್
ಮುಂದಿನ ಸರಿ ಮುಂದಿನ ಸರಿ ಮಾಡೋಣ, ಸರಿ ಮಾಡೋಣ.
ಅರುಣ್ ಆಮ್ಲೆಟ್ ತಿಂತೀರಾ?
ಪ್ರಶ್ನೋತ್ತರಗಳು.
ಎನ್ ರವಿಕುಮಾರ್.
ಮುಜರಾಯಿ ಖಾತೆ ಮಾನ್ಯ ಸಚಿವರಿಗೆ ಪ್ರಶ್ನೆ ಸಂಖ್ಯೆ ನೂರ ಆರನ್ನ ಕೇಳೋದಕ್ಕೆ ಇಷ್ಟಪಡ್ತೇನೆ.
ಕಂದಾಯ ಸಚಿವರ ಪರವಾಗಿ.
ಮಾನ್ಯ ಸಭಾಪತಿಗಳೇ, ಗೌರವಾನ್ವಿತರಿಗೆ ಸರ್ಕಾರದ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.